ನಮಸ್ಕಾರ. ನೀವು ಧರ್ಮಸ್ಥಳಕ್ಕೆ ಹೋಗಿದ್ದಾಗ ಅಲ್ಲಿಂದ Southadkaಗೆ ಹೋಗಿದ್ದರೆ ಅಲ್ಲಿನ ಪರಿಸರ, ಆಮೇಲೆ ಅಲ್ಲಿರುವ ಬಯಲು ಗಣಪತಿ, ಇದೆಲ್ಲ ನಿಮಗೆ ತುಂಬ ಇಷ್ಟ ಆಗಿರುತ್ತೆ. ಹಾಗೆ ಅಲ್ಲಿ ಇನ್ನೊಂದು ಇಷ್ಟ ಆಗಿರುತ್ತೆ, ಅದೇನೆಂದರೆ Southadkaದಲ್ಲಿ ಕೊಡುವಂಥ ಅವಲಕ್ಕಿ ಪ್ರಸಾದ. ಅದು ತುಂಬಾ ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅದು ಮಾಡಿದಾಗ ಅದೇ ರೀತಿಯ ಟೇಸ್ಟ್ ಬಂದಿತ್ತು. ಆದರೆ ಹೀಗೆ ಮಾಡ್ತಾರೆ ದೇವಸ್ಥಾನದಲ್ಲಿ, ಹೇಗೆ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನಾವು ಮನೆಯಲ್ಲಿ ಮಾಡಿದಾಗ ಅದೇ ರೀತಿಯ ಟೇಸ್ಟ್ ಬಂದಿತ್ತು. ಹಾಗಾಗಿ ಅದನ್ನು ನಾನು ವೀಕ್ಷಕರ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ರೆಸಿಪಿನ ಮಾಡಿದ್ದೀನಿ. ನಿಮಗೂ Southadka ಪ್ರಸಾದನ ತಿನ್ನಬೇಕು ಅಂತ ಅನಿಸಿದ್ರೆ ಈ ರೆಸಿಪಿನ ಪೂರ್ಣವಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದಿರ ನೋಡಿ. ಬನ್ನಿ, ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕಾಗುತ್ತೆ ಅಂತ ನೋಡಿದ್ರೆ ಪೇಪರ್ ಅವಲಕ್ಕಿ, ಬೆಲ್ಲ, ಹಸಿ ಕಾಯಿ ತುರಿ ಮತ್ತು ಒಂದು 4ರಿಂದ 5 ಟೇಬಲ್ ಸ್ಪೂನ್ನಷ್ಟು ತುಪ್ಪ, ಇಷ್ಟೇ ಬೇಕಾಗೋದು. ನೀವು ಮಲೆನಾಡು ಪ್ರಾಂತ್ಯದವರೇನಾದರೂ ಆಗಿದ್ದರೆ ನಿಮಗೆ ಜೋನಿ ಬೆಲ್ಲ ಅಂತ ಸಿಗುತ್ತೆ. ಹಾಗೆ ಈ ಮಾರ್ಟ್ಗಳಲ್ಲೂ ಸಿಗುತ್ತೆ ಇದು ಜೋನಿ ಬೆಲ್ಲ ಅಂತ, ಅದು ಲಿಕ್ವಿಡ್ ಫಾರ್ಮೆಟಲ್ಲಿರುತ್ತೆ, ಅದನ್ನು ಬಳಸ್ಕೋಬೋದು. ಆದರೆ ನಾವು ಮಾಡೋವಂಥ ಟೈಮ್ನಲ್ಲಿ ಅದು ಸಿಕ್ಕಲಿಲ್ಲ, ಹಾಗಾಗಿ ಬೆಲ್ಲನೇ ತೊಗೊಂಡಿದ್ದೀನಿ. ನಿಮಗೆ ಟೇಸ್ಟಲ್ಲಿ ಯಾವುದೇ ವ್ಯತ್ಯಾಸ ಅಂತೂ ಆಗಲ್ಲ. ನೀವು ಈ ಬೆಲ್ಲನಾದರೂ ಹಾಕಿ, ಜೋನಿ ಬೆಲ್ಲನಾದರೂ ಹಾಕಿ. ಜೋನಿ ಬೆಲ್ಲ ಹಾಕಿದ್ರೆ ಒಂದು ಅಡ್ವಾಂಟೇಜ್ ಏನಂತಂದರೆ ಬೇಗ ನೆನೆಯುತ್ತೆ ಅವಲಕ್ಕಿ. ಇದು ಹಾಕಿದ್ರೆ ಸ್ವಲ್ಪ ತುಂಬ ಟೈಮ್ ತೊಗೊಳುತ್ತೆ, ಸ್ವಲ್ಪ ಜಾಸ್ತಿ ಹೊತ್ತು ಕಲಿಸ್ಬೇಕಾಗತ್ತೆ, ಇಷ್ಟೇ. ಇದನ್ನು ಕಾಯಿ ಬೆಲ್ಲನ ಈ ಥರ ಚೆನ್ನಾಗಿ ತುರ್ಕೊಂಡು ಆಮೇಲೆ ಕಾಯಿನ ತುರ್ಕೋಬೇಕು. ಮಿಕ್ಸಿಗೆಲ್ಲ ಹಾಕಬೇಡಿ, ಮಿಕ್ಸಿಗೆ ಹಾಕಿದ್ರೆ ಅದು ಚೆನ್ನಾಗಿರಲ್ಲ. ಆದಷ್ಟು ತುರಿದ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನಿಮ್ಗೆ ತುರಿಯೋಕ್ಕಾಗಲಿಲ್ಲ ಅಂದರೆ ಈ ಥರದ್ದೆಲ್ಲ ಅಂದರೆ ಇನ್ನೊಂದು ಥರದ್ದು ಬರುತ್ತಲ್ಲ ತುರಿಯುವಂಥ, ಕೊಬ್ಬರಿ ತುರಿಯುವಂಥದ್ದು, ಅದನ್ನಾದರೂ ಬಳಸ್ಕೊಂಡು ಕಾಯಿ ತುರೀರಿ. ಒಟ್ಟಿನಲ್ಲಿ ತುರಿದ್ಬಿಟ್ಟೆ ಹಾಕಿ, ಯಾವುದೇ ಕಾರಣಕ್ಕೂ ಮಿಕ್ಸಿ ಮಾಡಿಬಿಟ್ಟು ಹಾಕಬೇಡಿ. ಈ ಪ್ರಸಾದ ಮಾಡೋವಂಥ ಟೈಮ್ನಲ್ಲಿ ಚೆನ್ನಾಗಿ ಬರಲ್ಲ, ಯಾಕಂದರೆ ಅದರಲ್ಲಿ ಹಾಲೆಲ್ಲ ಎಕ್ಸ್ಟ್ರಾಕ್ಟ್ ಆಗಿಬಿಡುತ್ತಲ್ಲ, ಅದು ಬೇರೆ ಟೇಸ್ಟ್ ಕೊಡುತ್ತೆ ಅದು. ಕಾಯಿ ತುರಿ ಆದಮೇಲೆ ಬೆಲ್ಲವನ್ನು ತುರಿದಿದ್ದಾದಮೇಲೆ ಒಂದೊಂದನ್ನೇ ಸೇರಿಸ್ತಾ ಬನ್ನಿ. ಬೆಲ್ಲನೂ ಮತ್ತು ಕಾಯಿ ತುರಿನೂ ಹಾಕ್ಬಿಟ್ಟು ಮೇಲ್ಗಡೆ ಒಂದು 3ರಿಂದ 4 ಸ್ಪೂನಷ್ಟು ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಅಷ್ಟೇ, ಪ್ರಸಾದ ರೆಡಿಯಾಗಿ ಹೋಗ್ಬಿಡುತ್ತೆ. ಅದೇ ಟೇಸ್ಟ್ ಇರುತ್ತೆ. ಬಟ್ ದೇವಸ್ಥಾನದಲ್ಲಿ ಇದೇ ಥರ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ನಾನು ಮಾಡಿದಾಗ ಇದೇ ಟೇಸ್ಟ್ ಬಂದಿರೋದ್ರಿಂದ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಹೀಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಿಮಗೆ ಬೇಕು ಅಂತ ಅನಿಸಿದ್ರೆ ಇದ್ರ ಜೊತೆ ಗೋಡಂಬಿ ದ್ರಾಕ್ಷಿನ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಏನು ನಿಮ್ಗೆ ಇಷ್ಟ ಆಗುವಂಥ ಡ್ರೈ ಫ್ರೂಟ್ಸ್ನ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗೂ ಇರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ನೀವು ಟಿಫನ್ ಬಾಕ್ಸಿಗೂ ಹಾಕಿ ಕಳಿಸ್ಬೋದು ಮಕ್ಕಳಿಗೆ, ಸ್ನ್ಯಾಕ್ಸ್ ಬಾಕ್ಸ್ಗೆ ಚೆನ್ನಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಬೌಲ್ನಷ್ಟು ತಿಂದರೆ ಹೊಟ್ಟೆ ತುಂಬ ಅನುಭವ ಆಗುತ್ತೆ. ಹಾಗೆ ಹೀಗೆ ತುಪ್ಪನೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಅದು ತಕ್ಷಣವೇ ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ಯಾಕಂದರೆ ಅವಲಕ್ಕಿಗೆ ಯಾವ್ದು ನಾವು ನೀರಿಗೆ ಏನೂ ಹಾಕೋದಿಲ್ವಲ್ಲ, ಹಾಗಾಗಿ ಗಟ್ಟಿನೇ ಇರುತ್ತೆ. ಆದರೆ ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಕಲಸ್ಬಿಟ್ಟು 10 ನಿಮಿಷ ರೆಸ್ಟ್ ಮಾಡಿಬಿಟ್ರೆ ಅವಲಕ್ಕಿ ಎಲ್ಲ ಒಂಥರ ನೆಂದುಬಿಟ್ಟಿರುತ್ತೆ. ಬೆಲ್ಲದ್ದು ನೀರೇ ಎಕ್ಸ್ಟ್ರಾಕ್ಟ್ ಆಗಿರುತ್ತೆ, ಬೆಲ್ಲ ಕೊಬ್ಬರಿಯಲ್ಲಿರೋ ನೀರೆಲ್ಲ ಬಿಟ್ಕೊಂಡು ಅವಲಕ್ಕಿ ಎಲ್ಲ ತುಂಬ ಚೆನ್ನಾಗಿ ನೆಂದಿರುತ್ತೆ. ಆ ನೆಂದಾಗ ಅದರ ಟೇಸ್ಟು ನೀವು ದೇವಸ್ಥಾನದಲ್ಲಿ ತಿಂದಾಗ ಏನು ಟೇಸ್ಟ್ ಬಂದಿರುತ್ತೋ ನಿಮಗೆ ಮನೆಯಲ್ಲಿ ಮಾಡಿದಾಗಲೂ ಅದೇ ಟೇಸ್ಟೇ ಬಂದಿರುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ, ನೀವು ಮನೇಲಿ ಟ್ರೈ ಮಾಡಿ ಅದೇ ಥರ ಬಂದಿತ್ತಾ ತಿಳಿಸಿ, ಇಲ್ಲ ಹಾಗೆ ಬರಲಿಲ್ವಾ ತಿಳಿಸಿ, ಇಲ್ಲ ಹೀಗೆಲ್ಲ ಮಾಡಬೇಕಾಗಿರೋದು ಬೇರೆ ಥರ ಅಂತ ಇದ್ದರೆ ಅದನ್ನು ತಿಳಿಸಿ. ಯಾವುದೇ ಇದಕ್ಕೂ ನೀವು ಕಾಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇದೇ ಥರ ಬೇರೆ ರೆಸಿಪಿಗಳನ್ನೆಲ್ಲ ನೀವು ನೋಡಬೇಕು ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಯಾಕಂದರೆ ನಾನೇನಾದರೂ ಮತ್ತೆ ಹೊಸ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ಅದು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ. ಮತ್ತೆ ಸಿಗಬೇಕು ಅಂತಂದರೆ ನೋಟಿಫಿಕೇಷನ್ನ ಆನ್ ಮಾಡ್ಕೊಂಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಂಡಿರಿ. ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ಈ ಸದ್ಯಕ್ಕೆ Southadka ದೇವಸ್ಥಾನದಲ್ಲಿ ಸಿಗುವ ಥರದ ಪ್ರಸಾದದ ಈ ರೆಸಿಪಿ ನಿಮ್ಗೆ ಹೇಗೆ ಬಂದಿದೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.